ಅದೇ ಥರ ನಮ್ಮ ಸ್ವರಸಂಗಮ ಕಲಾವೃಂದದ ಅಧ್ಯಕ್ಷರು ಹಾಗೆ ನಮ್ಮ ಲಕ್ಷ್ಮೀನಾರಾಯಣ ಸರ್ ಅವರು ತುಂಬ ಹೃದಯಾಂತಿಕರು, ತುಂಬ ಕಷ್ಟದಿಂದ ಬಂದಿರತಕ್ಕಂಥ ವ್ಯಕ್ತಿ. ಪ್ರತಿಯೊಂದು ಅನುಭವ ಅವರಿಗೆ ಈ ಜೀವನದಲ್ಲಿ ಆಗಿದೆ ಅಂತ ಅನಿಸುತ್ತೆ. ಯಾಕೆಂದರೆ ಯಾವಾಗಲೂ ಹಾಡಿದ್ರೆ ದುಃಖದ ಹಾಡುಗಳನ್ನು ಮಾತ್ರ ಹಾಡ್ತಾರೆ ನಮ್ಮ ಲಕ್ಷ್ಮೀನಾರಾಯಣ ಸರ್ ಅವರು. ಅವರಿಗೆ ನಾನು ಹೃದಯಪೂರ್ವಕವಾಗಿ ಸ್ವಾಗತ ಹೇಳ್ತಾ ನಮ್ಮ ಸ್ವರ ಸಂಘದ ನೀವು ಮಾಡಿ ರೆಹಮಾನ್ ಸರ್ ಅವರು ಕಾರ್ಯದರ್ಶಿ ಆಗುವಂಥವ್ರು ಇಲ್ಲ ಸುಮ್ಮನೆ ಪರವಾಗಿಲ್ಲ. ಒಂದು ಶಾಲು ಹೊದಿಸಿದ ನಂತರ ಹೊದಿಸಿ ಒಂದು ಸನ್ಮಾನ ಮಾಡ್ತಾ ಇದ್ದಾರೆ. ಒಂದು ಚಪ್ಪಾಳೆಯೊಂದಿಗೆ ಅವರಿಗೆ ನಾವು ಸ್ವಾಗತಿಸ್ತಾ ಇದ್ದೀವಿ ನಮ್ಮ ಲಕ್ಷ್ಮೀನಾರಾಯಣ ಸರ್ ಅವರು. ಒಂದು ಫೋಟೋ ಶೂಟ್ ಆಗ್ಬೇಕಂತ ನಾನು ಕೇಳ್ತಾ ಇದ್ದೇನೆ. ಸರ್ ಅಂತೋನಿ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಮುಖ್ಯ ಅತಿಥಿಗಳು ನಮ್ಮದು ಸರ್ಟಿಫಿಕೇಟ್ ಸಿಗ್ತಾ? ಹಾಗೆ ನಮ್ಮ ಸ್ವರ ಸಂಗಮ ಕಲಾವೃಂದದ ಅಧ್ಯಕ್ಷರಾದ ಮಂಜುನಾಥ್ ಅವರು ಪ್ರತಿಯೊಂದು ಸಮಯದಲ್ಲೂ ಯಾವುದೇ ಒಂದು ಕಾರ್ಯಕ್ರಮ ಆಗಲಿ ಅವರು ಬಂದು ಎಲ್ಲರಿಗೆ ಸಹಯೋಗ ಮಾಡತಕ್ಕಂಥ ವ್ಯಕ್ತಿ ಅಂದರೆ ನಮ್ಮ ಮಂಜುನಾಥ್ ಸರ್ ತಪ್ಪಾಗಲವರು. ಅವರಿಗೆ ನಾನು ತುಂಬ ಹೃದಯಪೂರ್ವಕವಾಗಿ ನಾನು ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಅದೇ ಥರ ನಮ್ಮ ಗಜೇಂದ್ರ ಸರ್ ಅವರು, ಗೌರಮ್ಮ ಸರ್ ಅವರು ತಮ್ಮ ಸ್ವರ ಸಮ್ಮೇಳನ ಒಂದು ಸಂಘದಿಂದ ಅವರಿಗೆ ಸನ್ಮಾನ ಮಾಡ್ತಾ ಇದ್ದಾರೆ. ಗೌರಮ್ಮ ಅವರು ದಯವಿಟ್ಟು ನಮ್ಮ ಮಂಜುನಾಥ್ ಅವರಿಗೆ ಆ್ಯಕ್ಚುಲಿ ಅವರ ಕಾರ್ಯಕ್ರಮದಲ್ಲಿ ಅವರು ಬರ್ಲಿಕ್ಕಾಗಲಿ, ಅದಕ್ಕೋಸ್ಕರ ಇಲ್ಲಿ ಸನ್ಮಾನ ಮಾಡ್ತಾ ಇದ್ದಾರೆ. ತುಂಬ ತುಂಬ ಧನ್ಯವಾದ ಸರ್. ಈ ಕಾರ್ಯಕ್ರಮದಲ್ಲಿ ಒಂದು ಜೊತೆಗೆ ಜೋಡಿ ಅಂತ ಒಂದು ಸರ್ಟಿಫಿಕೇಟ್ ಇಶ್ಯೂ ಆಗಿದೆ ಅವರಿಗೆ. ತುಂಬ ತುಂಬ ಧನ್ಯವಾದಗಳು ಮಂಜುನಾಥ್ ಸರ್ ಅವರು. ರೆಹಮಾನ್ ಸರ್ ಅವರಿಗೆ ಸಹಿತ ಅವರು ಸ್ವಾಗತ ಮಾಡ್ತಾರೆ, ಗಜೇಂದ್ರ ಸರ್ ಅವರು ಹಾಗೆ ನಮ್ಮ ಗೌರಮ್ಮ ಮೇಡಮ್ ಅವರು. ಎಸ್ ಸರ್, ಸರ್ ಹೌದು.
ಅರೆ, ನಿಂತಲ್ಲಿ ಕೂತವ್ರು ಸರ್ ಮೇಡಮ್, ಕುಂತಲ್ಲಿ ನಿಂತವ್ರು, ಹೇಗಾದ್ರೂ ಸರಿ. ಎಸ್, ತುಂಬ ತುಂಬ ಧನ್ಯವಾದ sir. Lakshminarayan sir, Manjunath sir, very very thank you. Yes.
Actually sorry, ಇವರು ಮಂಜುನಾಥ್ ಅವ್ರಿಗೆ ಆ್ಯಂಡ್ ರೆಹಮಾನ್ ಸರ್ ಅವ್ರಿಗೆ, ಯಾಕೆಂದರೆ ಅವರು ನಮ್ಮ ಈವೆಂಟ್ ಬಂದಿರಲಿಲ್ಲ. ಸ್ವಲ್ಪ ಏನೋ ಸ್ಮಾಲ್ ಮಿಸ್ಟೇಕ್ ನಾವು ಮಾಡಿದ್ದೀವಿ ಅಂತ. ಆ್ಯಕ್ಚುಲಿ ಇದೇನು ಸ್ವರ ಸಂಗಮ ಕಲಾವೃಂದ ಅಂತ ನಾವು ಬ್ಯಾನರಲ್ಲಿ ಮಾಡಬೇಕಾಯ್ತು. ಯಾಕೆಂದರೆ ನಾವು ರಿಜಿಸ್ಟರ್ಡ್ ಆಗಿಲ್ಲ. ಇವ್ರ ಹತ್ರ ನಾವು ಬೈ ಮಾಡಿದ್ವಿ, ಯಾಕಂದರೆ ಒಂದು ಸರ್ಟಿಫಿಕೇಟ್.